ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಈ ವಿಡಿಯೋದಲ್ಲಿ ಸಮೇಟಿವ್ ಇವ್ಯಾಲ್ಯೂಯೇಷನ್ ಒನ್ ಎಸ್ ಎ ಒನ್ ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೈವ್ ತರಗತಿ ಏಳನೇ ತರಗತಿ ವಿಷಯ ಇಂಗ್ಲೀಷ್ ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ ಅಂಕಗಳು ನಲವತ್ತು ಅಂಕಗಳು ರೋಮನ್ ಸಂಖ್ಯೆ ಒಂದು ಫೋರ್ ಆಲ್ಟರ್ನೇಟಿವ್ ಆರ್ ಗಿವನ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವಶನ್ಸ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಆ್ಯಂಡ್ ಕಂಪ್ಲೀಟ್ ದ ಫಾಲೋಯಿಂಗ್ ಇದರೊಳಗೆ ಫಸ್ಟ್ ಕ್ವೆಶನ್ ಗಿವ್ ಮೀನಿಂಗ್ ಆಫ್ ದ ಹಜರ್ಡ್ ಹಝರ್ಡ್ ಅನ್ನುವ ಪದಕ್ಕೆ ಅರ್ಥ ಯಾವುದು ಅಂತಂದರೆ ಡೇಂಜರಸ್ ನೆಕ್ಸ್ಟ್ ಎರಡನೇ ಪ್ರಶ್ನೆ ಡ್ಯಾಶ್ ಈಸ್ ಯುವರ್ ನೇಮ್ ಕರೆಕ್ಟ್ ಡಬ್ಲ್ಯೂ ಹೆಚ್ ಕ್ವಶನ್ ಟು ದ ಫೀಲ್ಡ್ ಡಬ್ಲ್ಯೂ ಹೆಚ್ ನಾವು ನಾವಿಲ್ಲಿ ಹುಡುಕಬೇಕು ಇದಕ್ಕೆ ಸಿ ಆಪ್ಷನ್ ವಾಟ್ ಈಸ್ ಯುವರ್ ನೇಮ್ ನೆಕ್ಸ್ಟ್ ಮೂರನೇ ಪ್ರಶ್ನೆ ದ ಆಂಟೋನಿಮ್ ಆಫ್ ದ ವರ್ಡ್ ಆಕ್ಸೆಪ್ಟ್ ಆಕ್ಸೆಪ್ಟ್ ಅನ್ನುವ ಪದಕ್ಕೆ ಆಂಟೋನಿಮ್ ಅಂದರೆ ಆಪೋಸಿಟ್ ವರ್ಡನ್ನು ನೋಡಬೇಕು ಇಲ್ಲಿ ಸರಿಯಾದ ಉತ್ತರ ಎ ರಿಜೆಕ್ಟ್ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಪಾಸ್ಟ್ ಟೆನ್ಸ್ ಫಾರ್ಮ್ ಆಫ್ ದ ವರ್ಡ್ ವರ್ಕ್ ಈಸ್ ವರ್ಕ್ ಪದದ ಪಾಸ್ಟೆನ್ಸ್ನ ಬರೀಬೇಕು ಇದರ ಉತ್ತರ ವರ್ಕ್ ವರ್ಕ್ಡ್ ಆಪ್ಷನ್ ಬಿ ನೆಕ್ಸ್ಟ್ ಐದನೇ ಪ್ರಶ್ನೆ ಚೂಸ್ ದ ಕರೆಕ್ಟ್ ಸ್ಪೆಲ್ಟ್ ವರ್ಡ್ ಸರಿಯಾದ ಒಂದು ಪದವನ್ನು ಬರೀಬೇಕು ಇಲ್ಲಿ ಕೊಟ್ಟಿರ್ತಕ್ಕಂಥ ಟೀಚರ್ ಅನ್ನೋ ಪದಕ್ಕೆ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಟಿ ಇ ಎ ಸಿ ಹೆಚ್ ಇ ಆರ್ ನೆಕ್ಸ್ಟ್ ರೋಮನ್ ಸಂಖ್ಯೆ ಎರಡು ಮ್ಯಾಚ್ ದ ವರ್ಡ್ಸ್ ವಿತ್ ದೇರ್ ಮೀನಿಂಗ್ಸ್ ಈ ಕೆಳಗಿನ ಹೊಂದಿಸಿ ಬರೋ ಎ ಇಂದ ಬಿಗೆ ಇರ್ತಕ್ಕಂಥ ಪದಗಳಿಗೆ ನಾವು ಹೇಗೆ ಸರಿಯಾದಂಥ ಅರ್ಥವನ್ನು ಬರೀಬೇಕು ಆರನೇ ಪ್ರಶ್ನೆ ಗ್ಲ್ಯಾನ್ಸ್ ಗ್ಲ್ಯಾನ್ಸ್ ಪದದ ಸರಿಯಾದಂಥ ಉತ್ತರ ಕ್ವಿಕ್ ಲುಕ್ ನೆಕ್ಸ್ಟ್ ಶೌಟ್ ಶೌಟ್ ಅಂತಂದರೆ ಕಿರ್ಚಾಡು ಅಂಥೇಳಿ ಸೊ ಇದರ ಒಂದು ಸರಿಯಾದಂಥ ಉತ್ತರ ಎಲ್ ನೆಕ್ಸ್ಟ್ ಮೂರನೇ ಒಂದು ಎಂಟನೇ ಒಂದು ಹೊಂದಿಸಿ ಬರೆಯಿರಿ ಥೆಟ್ ಥೆಫ್ಟ್ ಅಂತಂದರೆ ಸ್ಟೀಲಿಂಗ್ ಕಳ್ಳತನ ಮಾಡು ಅನ್ನೋದು ಅರ್ಥ ಕೊಡುತ್ತೆ ಫಂಬಲ್ ಫಂಬಲ್ ಅನ್ನೋದು ಸರ್ಚ್ ಹುಡುಕಾಡು ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ ನೆಕ್ಸ್ಟ್ ರೋಮನ್ ಸಂಖ್ಯೆ ಮೂರು ಕೋಟ್ ಫ್ರಮ್ ಮೆಮೊರಿ ಈ ಪದ್ಯವನ್ನು ಪೂರ್ಣಗೊಳಿಸಬೇಕು ವೆನ್ ಗಾಡ್ ಕ್ರಿಯೇಟೆಡ್ ಡ್ಯಾಶ್ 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 ಕಾಂಪ್ರಹೆಂಡ್ ಇದರ ಸರಿಯಾದ ಉತ್ತರವನ್ನು ನೋಡೋಣ ವೆನ್ ಗಾಡ್ ಕ್ರಿಯೇಟೆಡ್ ಟೀಚರ್ಸ್ ಹೀ ಗೇವ್ ಅ ಸ್ಪೆಷಲ್ ಫ್ರೆಂಡ್ಸ್ टू हेल्प अंडर्स्टैंड हिसज वर्ल्ड एंड ट्रूली क्रां कांप्रहे नेक्ट मेन क्वेश्चन नंबर ना आंसर ईच् आफ् द फॉलोई क्वेश्चन इन ए वर्ड प्रेज आर्टेन्न प्रश्ने वाटि पीपल ईटूरींग एशियंट उत्तर द ವೆರೈಟೀಸ್ ಆಫ್ ಫುಡ್ ಆ್ಯಂಡ್ ಲೌಡ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಹನ್ನೆರಡನೇ ಪ್ರಶ್ನೆ ಹೂ ರೋಡ್ ದ ಪೋಯಂ ದ ಜಿಮ್ನಾಸ್ಟಿಕ್ ಕ್ಲಾಕ್ ಉತ್ತರ ಜಿಮ್ನಾಸ್ಟಿಕ್ ಕ್ಲಾಕ್ ಪದ್ಯವನ್ನು ಬರೆದಂಥವರು ಎಂ ಸಿ ಡೇವಿಸ್ ಹದಿಮೂರನೇ ಪ್ರಶ್ನೆ ओम डिड द्रोण टीच आर्चरी टू द्रोण थाट आर्चरी टू द पांडवा हदनाक प्रश्ने वेन्ड धीरा लास् फर धीरा लास्ट ईज फादर वे वाज वेरी येक्स्ट रोमन संख्य आंसर ईच् आफ् द फालोिंग क्वेश्चन इन टू आर् थ्री से हद प्रश्ने वाट मेसेज आफ दसन हेलि हद प्रश्ने के उत्तर मेकिंग Choices Keeps Our Body and Mind Healthy To Get Good Health, Eat Balanced Food and Food, Fruits and Vegetables. ಹದಿನಾರನೆ ಪ್ರಶ್ನೇ, Name the two characters in the poem Gymnastic Clock. Gymnastic Clock ನಲಿರತಗಂದು ಎರಡು ಕರಕ್ಟರ್ಸನ್ನ ಬರಿಬಿಕು. ಉತ್ತರ poet and clock the plastic pollutes lead justify your answer plastics are non-biodegradable and remains in the environment for ಸೆಂಚುರೀಸ್ ಇಟ್ ಪೊಲ್ಯೂಟ್ಸ್ ಸಾಯಿಲ್ ಆಂಡ್ ಇಕೋಸಿಸ್ಟಮ್ ಹದಿನೆಂಟನೇ ಪ್ರಶ್ನೆ ಪ್ಲಾಸ್ಟಿಕ್ ಪೊಲ್ಯೂಟ್ ಸಾರಿ ಹದಿನೆಂಟನೇ ಪ್ರಶ್ನೆ ವಾಟ್ ಆರ್ ಸ್ಪ್ರೇಡ್ ಆನ್ ಅವರ್ ಫುಡ್ ಹದಿನೆಂಟನೇ ಪ್ರಶ್ನೆಗೆ ಉತ್ತರ ದ ಪೆಸ್ಟಿಸೈಡ್ಸ್ ಆ್ಯಂಡ್ ದ ಇನ್ಸೆಕ್ಟಿಸೈಡ್ಸ್ ದಟ್ ಆರ್ ಸ್ಪ್ರೆಡ್ ಆನ್ ಅವರ್ ಫುಡ್ 19वें प्रश्न में हाउ डिड एकलव्य लर्न आर्चरी? एकलव्य लर्नड आर्चरी विद द काइंड गाइडेंस ऑफ द्रोणा एंड विद डेडिकेशन 20वें प्रश्न में हाउ डू यू रिस्पोंड टू अदर्स ट्रबल ಇಪ್ಪತ್ತನೇ ಪ್ರಶ್ನೆಗೆ ಉತ್ತರ ವಿ ಶುಡ್ ಬಿ ಕೈಂಡ್ ಟುವರ್ಡ್ಸ್ ಅದರ್ ಟ್ರಬಲ್ಸ್ ಆ್ಯಂಡ್ ಹೆಲ್ಪ್ ದೆಮ್ ವೆನ್ ದೆ ನೀಡ್ ಅವರ್ ಸಪೋರ್ಟ್ ನೆಕ್ಸ್ಟ್ ರೋಮನ್ ಸಂಖ್ಯೆ ಆರು ರೀಡ್ ದ ಫಾಲೋಯಿಂಗ್ ಎಕ್ಸ್ಟ್ರಾಡ್ಸ್ ಆ್ಯಂಡ್ ಆನ್ಸರ್ ದ ಕ್ವಶನ್ಸ್ ದಟ್ ಫಾಲೋ ಇಪ್ಪತ್ತೊಂದನೇ ಪ್ರಶ್ನೆ ಯು ಸಿಲ್ಲಿ ಬಾಯ್ ಯು ಆರ್ ನಾಟ್ ಡೂಯಿಂಗ್ ಯುವರ್ ಜಾಬ್ ವೆಲ್ ಇದರಲ್ಲಿ ಎ ದಿಸ್ ಬಿ ವೈ ಡಿಡ್ ಹೀ ಸೇ ಸೋ ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ ಕಸ್ಟಮರ್ ಸೆಡ್ ದಿಸ್ ಬಿಗೆ ಹೀ ಸೆಡ್ ಸೋ ಬಿಕಾಸ್ ಧೀರಾ ವಾಸ್ ಲುಕಿಂಗ್ ಟು पोल मैन अप्रोचिंग इपत् प्रश्नेट अक्यूज द ग्रेट आचार्य ओ प्रिस्ट कैनाट बेर ये the द स्पीकर द प्रिस् रेफर् उत्तर ए एकलव्य इज़ द स्पीकर बी गेम द प्रिंस टू अर्जुन नेक्स्ट रोमन संख्य ओल आंसर ईच आफ् द फॉलोइंग क्वेश्चन इन थ्री आर् फोर से ट्वेंटी थर्ड क्वेश्चन प्लास्टिक डास्टिकॉज एनवरमेंटल हजारड्स इपत्मूर ने प्रश्ने के उत्तर रिवर्स है बिकम मेन दीपिंग ग्रउंड फार विच पोल्यूट पोर्टल वाटर एंड अफेक्ट्स मरीन लाइफ द एयर् ब्रीथ गेट्स पोल्यूटेड एंड कॉज ग्लोबल वार्मिंग फैनली डेजु चैन ने इपत्नाक प्रश्ने What qualities of your teacher do you like most? The students. Students most valuable value teachers who are caring and kind as this makes them feel respected and supported. Other highly appreciated qualities include patience, good listening skills. And friendly, approachable behavior and teachers who make learning enjoyable. Dhanyavadagadu.